ಇಲ್ಲ, ಇದು ಮೂಢನಂಬಿಕೆ ಅಂತಕ್ಕಂಥ ಒಂದು ವಿಚಾರವನ್ನು ಹೇಳಿ ಅವರಿಗೆ ವಾಪಸ್ ಕಳಿಸಿರ್ತಕ್ಕಂಥದ್ದು ಈ ಒಂದು ಕೊಲೆಗೆ ಮುಖ್ಯವಾಗಿರ್ತಕ್ಕಂತಹ ಕಾರಣ. ಅಂಥ ಯುವಕನಿಗೆ ಇವತ್ತು ಕಾನೂನಡಿಯಲ್ಲಿ ಗಲ್ಲು ಶಿಕ್ಷೆ ಆಗಬೇಕು, ಎನ್ಕೌಂಟರ್ ಆಗಬೇಕು. ದಿಂಗಾಲೇಶ್ವರ ಮಹಾಸ್ವಾಮೀಜಿಯವರನ್ನು ಒಳಗೊಂಡು ಅನೇಕ ಮಠಾಧೀಶರು, ಅನೇಕ ಪರಮ ಪೂಜ್ಯರು ಕೂಡ ಈ ಒಂದು ನಾಳಿನಿಂದ ನಡೆಯುವಂಥ ಹೋರಾಟಕ್ಕೆ ಬೆಂಬಲವನ್ನು ಕೊಡಲಿಕ್ಕೆ ಮುಂದಾಗಿದ್ದಾರೆ. ಕುಮಾರಿ ನೇಹಾಳ ಹತ್ಯೆಯಾದ ನಂತರ ಈ ಘಟನೆ ಮರುಕಳಿಸಬಾರದಾಗಿತ್ತು. ಆದರೆ ಇದೇ ಕ್ಷೇತ್ರದಲ್ಲಿ ಈ ಘಟನೆ ಮತ್ತೆ ಮರುಕಳಿಸಿರುವಂಥದ್ದು ಇದಕ್ಕೆ ಹಲವಾರು ಕಾರಣಗಳು. ಅದರಲ್ಲಿ ಮುಖ್ಯವಾಗಿ ಪೊಲೀಸ್ ಇಲಾಖೆಯವರು ಮತ್ತು ಸರ್ಕಾರದ ಅಧಿಕಾರಿಗಳು, ಗೃಹ ಮಂತ್ರಿಗಳು ಇವತ್ತ ಇದಕ್ಕೆ ಹೆಚ್ಚಿನ ಒತ್ತ ಕೊಡದೇ ಇರುವುದೇ ಇದಕ್ಕೆ ಕಾರಣ ಅಂತಕ್ಕಂಥ ಒಂದು ನೇರವಾದ ಆರೋಪವನ್ನು ಈ ಮಾಧ್ಯಮದ ಮುಖಾಂತರ ನಾವು ಮಾಡ್ತಾ, ಅಷ್ಟೇ ಅಲ್ಲದೆ ಇವತ್ತು ಅಂಜಲಿ ಅಂತಕ್ಕಂಥ ಯುವತಿ ತನಗೆ ಪ್ರಾಣ ಬೆದರಿಕೆಯನ್ನು ನೀಡಿರ್ತಕ್ಕಂತಹ ಯುವಕನ ವಿಚಾರವಾಗಿ ಪೊಲೀಸ್ ಠಾಣೆಗೆ ಹೋಗಿ ಕಂಪ್ಲೇಂಟನ್ನು ಕೊಟ್ಟಾಗ ಅಲ್ಲಿರುವ ಪೊಲೀಸ್ ಇಲಾಖೆ ಅಧಿಕಾರಿಗಳು ನಿರ್ಲಕ್ಷ್ಯ ಧೋರಣೆ, ಇಲ್ಲ ಇದು ಮೂಢನಂಬಿಕೆ ಅಂತಕ್ಕಂಥ ಒಂದು ವಿಚಾರವನ್ನು ಹೇಳಿ ಅವರಿಗೆ ವಾಪಸ್ ಕಳಿಸಿರ್ತಕ್ಕಂಥದ್ದು ಈ ಒಂದು ಕೊಲೆಗೆ ಮುಖ್ಯವಾಗಿರ್ತಕ್ಕಂತಹ ಕಾರಣ. ಆಗಲೇ ಅವರನ್ನು ಕರೆಸಿ ಆರೋಪಿಯನ್ನು ತನಿಖೆ ಮಾಡಿ ಅವನಿಗೆ ಬೆದರಿಸಿದ್ರೆ ಈ ಕೊಲೆ ಆಗ್ತಾ ಇರಲಿಲ್ಲ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ನೇರವಾಗಿ ನಾವು ಪೊಲೀಸ್ ಅಧಿಕಾರಿಗಳು ಇದಕ್ಕೆ ನಿರ್ಲಕ್ಷ್ಯವೇ ಮುಖ್ಯವಾಗಿರ್ತಕ್ಕಂತಹ ಕಾರಣ ಅಂತಕ್ಕಂಥ ವಿಚಾರದಡಿಯಲ್ಲಿ ಇವತ್ತು ಬೆಳಗು ಮುಂಜಾನೆ ಎಲ್ಲ ಕುಟುಂಬ ಸದಸ್ಯರಿರುವಂತಹ ಸಂದರ್ಭದಲ್ಲಿ ಇರುವರು ತಂಗಿ, ಮೂರು ಜನ ತಂಗಿಯರು, ಅಜ್ಜಿ ಇರುವಂಥ ಸಂದರ್ಭದಲ್ಲಿ ಮನೆಗೆ ಹೊಕ್ಕು ಬರ್ಬರವಾಗಿ ಕೊಲೆ ಮಾಡುವಂತಹ ಕೃತ್ರಿಮ ಮನಸ್ಸುಗಳು ಯುವಕರಲ್ಲಿರುವಂಥದ್ದು ದೊಡ್ಡ ದುರಂತ. ಅಂಥ ಯುವಕನಿಗೆ ಇವತ್ತು ಕಾನೂನಡಿಯಲ್ಲಿ ಗಲ್ಲು ಶಿಕ್ಷೆ ಆಗಬೇಕು, ಎನ್ಕೌಂಟರ್ ಆಗಬೇಕು ಅಂತಕ್ಕಂಥದ್ದನ್ನು ನಾವು ಈ ಮಾಧ್ಯಮದ ಮುಖಾಂತರ ಒತ್ತಾಯ ಮಾಡ್ತೀವಿ. ಸರ್ಕಾರ ಈ ಒಂದು ಘಟನೆಯ ಕುರಿತಾಗಿ ತೀವ್ರವಾಗಿ ತನಿಖೆಯನ್ನು ಮಾಡಬೇಕು. ಆ ವ್ಯಕ್ತಿ ಈಗಾಗಲೇ ಸಿಕ್ಕಿದ್ದಾನ, ತನಿಖೆ ಮಾಡಿ ಅವನಿಗೆ ಎನ್ಕೌಂಟರ್ ಮಾಡಬೇಕು ಮತ್ತು ಇದರ ಹಿನ್ನೆಲೆ ಏನನ್ನುವಂಥದ್ದನ್ನು ಕೂಡ ಸರ್ಕಾರ ಈ ರೀತಿ ಘಟನೆಗಳು ಮೇಲಿಂದ ಮೇಲೆ ಆಗಬಾರ್ದು ಅನ್ನುವಂಥದ್ದಕ್ಕೆ ಎಚ್ಚರಿಕೆ ಇವತ್ತು ವಹಿಸಬೇಕು. ಈ ಮುಖಾಂತರ ಘನ ಸರ್ಕಾರದ ಮುಖ್ಯಮಂತ್ರಿಗಳು ಇವತ್ತು ಈ ಈ ಒಂದು ಕೇಸಿನ ಅಡಿಯಲ್ಲಿ ಈ ಒಂದು ಒಂದು ಘಟನೆಯ ಹಿನ್ನೆಲೆಯಾಗಿ ಇವತ್ತು ಸರಿಯಾದ ಒಂದು ಸೂಕ್ತವಾಗಿರ್ತಕ್ಕಂತಹ ನ್ಯಾಯವನ್ನು ಕೊಡಿಸಬೇಕು. ಆ ಕುಟುಂಬಕ್ಕೆ ಇವತ್ತು ಮನೆಯನ್ನು ಮತ್ತು ಆ ಈರ್ವರ ಸಹೋದರಿಯರಿಗೆ ಒಂದು ನೌಕರಿ ವ್ಯವಸ್ಥೆಯನ್ನು, ಗೌರ್ಮೆಂಟ್ ನೌಕರಿ ವ್ಯವಸ್ಥೆಯನ್ನು ಮತ್ತು ಅವರಿಗೆ ಧನಸಹಾಯ ಇಪ್ಪತ್ತೈದು ಲಕ್ಷ ರೂಪಾಯಿದಿಂದ ಹೆಚ್ಚಿಗೆ ಅವರ ಕುಟುಂಬಕ್ಕೆ ಧನಸಹಾಯ ಸರ್ಕಾರದಿಂದ ಆಗಬೇಕು. ಆ ಮುಖಾಂತರ ಇವತ್ತು ಅವರಿಗೆ ರಕ್ಷಣೆಯನ್ನು ಕೊಡಬೇಕು. ಮತ್ತು ಈ ಒಂದು ವಿಚಾರದಡಿಯಲ್ಲಿ ನಾಳೆ ಹದಿನೆಂಟು ಶನಿವಾರ ಬೆಳಗ್ಗೆ ನಾವು ವೀರಾಪುರ ಓಣಿಯ ಸಂತ್ರಸ್ತೆಯ ಮನೆಯಿಂದ ಬೃಹತ್ ಆಕಾರದಲ್ಲಿ ಎಲ್ಲ ಜನಬೆಂಬಲವನ್ನು ತೆಗೆದುಕೊಂಡು ನಮ್ಮ ಅಂಬಿಗ ಸಮಾಜ, Karnataka ದಲ್ಲಿರ್ತಕ್ಕಂಥ ಎಲ್ಲ ಅಂಬಿಗ ಸಮಾಜಕ್ಕೆ ಈ ಈ ಒಂದು ಮಾಧ್ಯಮದ ಮುಖಾಂತರ ಕರೆ ಕೊಡ್ತಾ, ಅಷ್ಟೇ ಅಲ್ಲದ ಸಹೋದರ ಸಮಾಜ ಇವತ್ತು ಎಲ್ಲರೂ ಈ ಈ ಒಂದು ಕೃತ್ಯಕ್ಕೆ ಸಹ ಸಹಕಾರ ನೀಡಬೇಕು, ಬೆಂಬಲವನ್ನು ನೀಡಬೇಕಂತಕ್ಕಂಥ ಒಂದು ವಿಚಾರವನ್ನು ಈ ಮುಖಾಂತರ ನಾನು ಮಾಧ್ಯಮದ ಮುಖಾಂತರ ಎಲ್ಲರಲ್ಲಿ ಕೇಳ್ತಾ ಇದ್ದೀನಿ. ಅಷ್ಟೇ ಅಲ್ಲದ ದಿಂಗಾಲೇಶ್ವರ ಮಹಾಸ್ವಾಮೀಜಿಯವರನ್ನು ಒಳಗೊಂಡು ಅನೇಕ ಮಠಾಧೀಶರು, ಅನೇಕ ಪರಮ ಪೂಜ್ಯರು ಕೂಡ ಈ ಒಂದು ನಾಳಿನಿಂದ ನಡೆಯುವಂಥ ಹೋರಾಟಕ್ಕೆ ಬೆಂಬಲವನ್ನು ಕೊಡಲಿಕ್ಕೆ ಮುಂದಾಗಿದ್ದಾರೆ. ಅದಕ್ಕಾಗಿ ನಾಳೆ ಬೃಹತ್ತಾಕಾರದ ಒಂದು ಪ್ರತಿಭಟನೆ ಇವತ್ತು ವೀರಾಪುರ ಓಣಿಯ ಸಂತ್ರಸ್ತೆಯ ಮನೆಯಿಂದ ಚೆನ್ನಮ್ಮ ಸರ್ಕಲ್ದವರೆಗೆ ಇವತ್ತು ಡಿ ಸಿ ಅವರು ಚೆನ್ನಮ್ಮ ಸರ್ಕಲ್ಗೆ ಬಂದು ಅದೇ ನಮ್ಮ ಒಂದು ಮನವಿಯನ್ನು ತೆಗೆದುಕೊಂಡು ಮುಖ್ಯಮಂತ್ರಿಗಳು ಆ ಮುಖಾಂತರ ಈ ಎಲ್ಲ ಘಟನೆಗೆ ಒಂದು ಶಾಶ್ವತವಾದಂಥ ಪರಿಹಾರವನ್ನು ನೀಡಬೇಕು, ಆ ಒಂದು ಸಂತ್ರಸ್ತ ಕುಟುಂಬಕ್ಕೆ ನ್ಯಾಯವನ್ನು ಕೊಡಬೇಕು ಮತ್ತು ಈ ರೀತಿಯಾದಂಥ ಘಟನೆಗಳು ರಾಜ್ಯದಲ್ಲಿ ಮರುಕಳಿಸದಂತೆ ಸರ್ಕಾರ ಎಚ್ಚರಿಸಬೇಕು ಅಂತ ಎಚ್ಚರಿಕೆಯನ್ನು ವಹಿಸಬೇಕು ಅಂತಕ್ಕಂಥದ್ದನ್ನು ಈ ಒಂದು ಮಾಧ್ಯಮದ ಮುಖಾಂತರ ನಾವು ಎಲ್ಲರಿಗೂ ಒಂದು ಮನವಿ ಮಾಡ್ತಾ ಇದ್ದೀವಿ.